ಶಿರಸಿ ನಗರಸಭೆಯ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನದ ಚುನಾವಣೆಯಲ್ಲಿ ಎರಡನೆಯ ಅವಧಿಯಲ್ಲಿಯೂ ಬಿಜೆಪಿ ಚುಕ್ಕಾಣಿ ಹಿಡಿದಿದ್ದು, ಅಧ್ಯಕ್ಷರಾಗಿ ಬಿಜೆಪಿಯ ಶರ್ಮಿಳಾ ಮಾದನಗೇರಿ ಹಾಗೂ ಉಪಾಧ್ಯಕ್ಷರಾಗಿ ರಮಾಕಾಂತ್ ಭಟ್ ಆಯ್ಕೆಯಾಗಿದ್ದಾರೆ.
ಶಿರಸಿ ನಗರಸಭೆಯ ಅಧ್ಯಕ್ಷ ಸ್ಥಾನಕ್ಕೆ ಸಾಮಾನ್ಯ ವರ್ಗ ಮಹಿಳೆ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಸಾಮಾನ್ಯ ವರ್ಗ ಮೀಸಲಾತಿಯನ್ನ ರಾಜ್ಯ ಸರ್ಕಾರ ಘೋಷಣೆ ಮಾಡಿತ್ತು. ನಗರಸಭೆಯ ಆಡಳಿತಾಧಿಕಾರಿ ಹಾಗೂ ಜಿಲ್ಲಾಧಿಕಾರಿಗಳ ಆದೇಶದ ಮೇರೆಗೆ ಆಗಸ್ಟ್ ಇಪ್ಪತ್ತೆರಡರಂದು ಮಧ್ಯಾಹ್ನ ನಗರಸಭೆಯ ಅಟಲ್ಜಿ ಸಭಾಭವನದಲ್ಲಿ ಜರುಗಿದ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ನಗರದ ನಾಲ್ಕನೇ ವಾರ್ಡ್ನ ಸದಸ್ಯೆ ಬಿಜೆಪಿಯ ಶರ್ಮಿಳಾ ಮಾದನಗೇರಿ ಆಯ್ಕೆಯಾದರೆ, ಉಪಾಧ್ಯಕ್ಷರಾಗಿ ಇಪ್ಪತ್ತೆಂಟನೇ ವಾರ್ಡ್ನ ಸದಸ್ಯ ಬಿಜೆಪಿಯ ರಮಾಕಾಂತ್ ಭಟ್ ಆಯ್ಕೆಯಾಗಿದ್ದಾರೆ.
ಮಾತಾಡ್ಬಿಡ್ರಿ, ಮತ್ತೆ ಅಲ್ಲಿ ಹೊರ ಸಿಗುದಿಲ್ಲ ಆಮೇಲೆ. ಅಲ್ಲಿ ಇಲ್ಲಿ ಮಾತಾಡ್ಬಿಡ್ಲಿ.
ಇಲ್ಲ ಇಲ್ಲ, ಹಿಂದೆ ಬಂದ್ಬಿಡ್ರಿ ಎಲ್ಲ. ಹಿಂದೆ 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 ಹಿಂದೆ.
ಶರ್ಮಿಳಾ ಮೇಡಮ್ ಮಾತಾಡಿ ಮೇಡಮ್.
ಹಿಂದೆ ಹಿಂದೆ.
ಅಲ್ಲಿ ಮುಗಿದು
ಮೊದಲನೇದಾಗಿ ನಾನು ನನ್ನ ನಮ್ಮ ನೆಚ್ಚಿನ ಪ್ರಧಾನಿಗಳಾದ ನರೇಂದ್ರ ಮೋದಿ ಮೋದಿಯವರಿಗೂ ಹಾಗೂ ಜೆ ಪಿ ನಡ್ಡಾ, ಅಮಿತ್ ಶಾ ಅವರಿಂದ ಹಿಡಿದು ಯಡಿಯೂರಪ್ಪನವರಿಗೂ ಹಾಗೂ ರಾಷ್ಟ್ರೀಯ ರಾಜ್ಯಾಧ್ಯಕ್ಷರಾದಂಥ ಬಿ ಎಸ್ ವಿಜಯೇಂದ್ರ ಅವರಿಗೂ ಹಾಗೂ ನಮ್ಮ ಉಪಾಧ್ಯಕ್ಷರಾದಂಥ ರೂಪಾಲಿ ಮೇಡಮ್ ಹಾಗೂ ನಮ್ಮ ನೆಚ್ಚಿನ ಸಂಸದರಾದಂಥ ವಿಶ್ವೇಶ್ವರ ಕಾಗೆ ಕಾಗೇರಿ ಅವರಿಗೂ ಹಾಗೂ ಜಿಲ್ಲಾಧ್ಯಕ್ಷರಾದಂಥ ಎನ್ ಎಸ್ ಹೆಗಡೆ ಅವರ ಪದಾಧಿಕಾರಿಗಳು, ನಗರ ಮಂಡಲ ಅಧ್ಯಕ್ಷರಾದಂಥ ಆನಂದ್ ಸಾಲೇರವರು ಹಾಗೂ ಎಲ್ಲ ಪದಾಧಿಕಾರಿಗಳು, ಪಕ್ಷದ ಪ್ರಮುಖರು, ಎಲ್ಲ ಸಾರ್ವಜನಿಕರು, ಎಲ್ಲ ಮೋರ್ಚಾ ಪದಾಧಿಕಾರಿಗಳು ಹಾಗೂ ನನ್ನ ಶಿರಸಿ ಜನತೆ ಹಾಗೂ ಮರಾಠಿ ಕೊಪ್ಪದ ಜನತೆಗೆ, ನಗರಸಭೆ ಎಲ್ಲ ಸದಸ್ಯರಿಗೂ ಧನ್ಯವಾದವನ್ನು ತಿಳಿಸ್ಲಿಕ್ಕೆ ಈ ಸಮಯದಲ್ಲಿ ಇಷ್ಟಪಡ್ತೀನಿ.
ಶೇರ್ ಮಾತಾಡ್ಬಿಡ್ರಿ.
ನಗರದ ಬಗ್ಗೆ ಏನು ಮುಂದಿನ ಪ್ಲಾನ್ ಇದೆ?
ನಮ್ಮ ಸಂಸದರ ಸಲಹೆ, ಸೂಚನೆ, ಅವರ ಮಾರ್ಗದರ್ಶನದೊಂದಿಗೆ ಮುಂದಿನ ಎಲ್ಲ ರೂಪುರೇಷೆಯನ್ನು ಅವರೊಂದಿಗೆ ಚರ್ಚಿಸಿ ಎಲ್ಲ ಸದಸ್ಯರ ಬೆಂಬಲದೊಂದಿಗೆ ಮುನ್ನಡೆಸ್ಕೊಂಡು ಹೋಗಬೇಕು ಅನ್ನೋದೊಂದು ಅಭಿಪ್ರಾಯದಲ್ಲಿ.
ಮೊದಲನೇದಾಗಿ ಉಪಾಧ್ಯಕ್ಷ ಸ್ಥಾನವನ್ನು ನನಗೆ ಕಲ್ಪಿಸಿಕೊಟ್ಟಂಥ ನನ್ನ ಪಕ್ಷದ ವರಿಷ್ಠರಿಗೆ, ಹಾಗೆಯೇ ನನ್ನ ಆತ್ಮೀಯರಾದ ನೆಚ್ಚಿನ ಸಂಸದರಾದ ಶ್ರೀಯುತ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರಿಗೆ ಹಾಗೂ ಜಿಲ್ಲಾಧ್ಯಕ್ಷರಾದ ಎನ್ ಎಸ್ ಹೆಗಡೆ ಕರ್ಕಿಯವರಿಗೆ, ಸಮಸ್ತ ಜಿಲ್ಲಾ ಕಮಿಟಿಗೆ ಹಾಗೂ ನಗರ ಮಂಡಲದ ನಮ್ಮ ಅಧ್ಯಕ್ಷರಾದ ಆನಂದ್ ಸಾಲೇರವರಿಗೆ ಮತ್ತು ನನ್ನ ಆತ್ಮೀಯ ಒಂದು ನಗರಸಭಾ ಸದಸ್ಯರುಗಳಿಗೆ ನಾನು ಮೊದಲನೆಯದಾಗಿ ಕೃತಜ್ಞತೆನೇ ಹೇಳ್ತೇನೆ. ಹಾಗೆಯೇ ನನ್ನ ವಾರ್ಡಿನ ಸಮಸ್ತ ನಾಗರಿಕರಿಗೂ ನಾನು ಅವರ ಚಿರಋಣಿ. ಇವತ್ತು ನಾನು ಈ ಸ್ಥಾನದಲ್ಲಿ ಇದ್ದೇನೆ ಅಂದರೆ ನನ್ನ ವಾರ್ಡಿನಲ್ಲಿ ನಾನು ಮಾಡಿದಂಥ ಕೆಲಸ ಹಾಗೂ ಅವರು ನನ್ನ ಗೆಲುವಿಗೆ ಕಾರಣೀಕರ್ತರಾಗಿದ್ದಾರೆ. ಹಾಗಾಗಿ ನಾನು ಅವರಿಗೆ ಮೊದಲನೇದಾಗಿ ಧನ್ಯವಾದ ಹೇಳಲಿಕ್ಕೆ ಬಯಸ್ತೇನೆ.
ಬಿಜೆಪಿ ಬಲಾಬಲ ಹೊಂದಿರುವ ಶಿರಸಿ ನಗರಸಭೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನವನ್ನು ಬಿಜೆಪಿಯು ಎರಡನೆಯ ಅವಧಿಯಲ್ಲಿಯೂ ಉಳಿಸಿಕೊಂಡಿದ್ದು, ಮೀಸಲಾತಿ ಗೊಂದಲದಿಂದ ಕಳೆದ ಎರಡು ವರ್ಷಗಳಿಂದ ಆಡಳಿತಾಧಿಕಾರಿಗಳ ಉಸ್ತುವಾರಿಯಲ್ಲಿ ನಡೆಯುತ್ತಿದ್ದ ಶಿರಸಿ ನಗರಸಭೆಗೆ ಅಧ್ಯಕ್ಷ, ಉಪಾಧ್ಯಕ್ಷರ ನೇಮಕಗೊಂಡಿದೆ. ಬಿಜೆಪಿಯಿಂದ ಅಧ್ಯಕ್ಷ ಸ್ಥಾನಕ್ಕೆ ಶರ್ಮಿಳಾ ಮಾದನಗೇರಿ, ಕಾಂಗ್ರೆಸ್ನಿಂದ ವನಿತಾ ಶೆಟ್ಟಿ ಉಮೇದುವಾರಿಕೆ ಸಲ್ಲಿಸಿದರು. ಉಪಾಧ್ಯಕ್ಷ ಸ್ಥಾನಕ್ಕೆ ಬಿಜೆಪಿಯಿಂದ ರಮಾಕಾಂತ ಭಟ್ಟ ಹಾಗೂ ಕಾಂಗ್ರೆಸ್ನಿಂದ ದಯಾನಂದ ನಾಯಕ ನಾಮಪತ್ರ ಸಲ್ಲಿಸಿದರು. ನಂತರ ಜರುಗಿದ ಚುನಾವಣೆಯಲ್ಲಿ ಶರ್ಮಿಳಾ ಮಾದನಗೇರಿ ಹತ್ತೊಂಬತ್ತು ಮತಗಳನ್ನು ಪಡೆದು ಅಧ್ಯಕ್ಷರಾಗಿ ಆಯ್ಕೆಯಾದರೆ, ರಮಾಕಾಂತ ಭಟ್ಟ ಕೂಡ ಹತ್ತೊಂಬತ್ತು ಮತಗಳನ್ನು ಪಡೆದು ಉಪಾಧ್ಯಕ್ಷರಾಗಿ ಆಯ್ಕೆಯಾದರು. ವಾರ್ಡ್ ನಂಬರ್ ಒಂಬತ್ತರ ಕಾಂಗ್ರೆಸ್ನ ಸವಿತಾ ಶೆಟ್ಟಿ ಹನ್ನೆರಡು ಹಾಗೂ ವಾರ್ಡ್ ನಂಬರ್ನ ಇಪ್ಪತ್ನಾಲ್ಕರ ದಯಾನಂದ ನಾಯಕ ಹನ್ನೆರಡು ಮತಗಳನ್ನು ಪಡೆದು ಪರಾಜಿತಗೊಂಡರು.
ಪಾಲ್ಗೊಂಡಿದ್ದು, ಇದರಲ್ಲಿ ಶರ್ಮಿಳಾ ಹೆಚ್ ಮಾದನಗೇರಿ ಅವರಿಗೆ ಪರವಾಗಿ ಹತ್ತೊಂಬತ್ತು ಮತಗಳು ಸ್ವೀಕಾರವಾಗಿರ್ತವೆ. ಇವರ ವಿರೋಧವಾಗಿ ವಿರುದ್ಧವಾಗಿ ಹನ್ನೆರಡು ಮತಗಳು ಚಲಾವಣೆಗೊಂಡಿರ್ತವೆ. ತಟಸ್ಥವಾಗಿ ಸೊನ್ನೆ ಮತಗಳು ಚಲಾವಣೆಯಾಗಿರ್ತವೆ. ಅಧ್ಯಕ್ಷ ಸ್ಥಾನಕ್ಕೆ ಮತ್ತೊಬ್ಬ ಸದಸ್ಯರು ಪಾಲ್ಗೊಂಡಿರ್ತಾರೆ. ಅವರ ಹೆಸರು ವನಿತಾ ಗಣೇಶ್ ಶೆಟ್ಟಿ. ಇವರ ಪರವಾಗಿ ಹನ್ನೆರಡು ಮತಗಳು ಕೈ ಎತ್ತುವ ಮೂಲಕ ಮತವನ್ನು ಚಲಾಯಿಸಿರ್ತಾರೆ. ವಿರೋಧವಾಗಿ ಹದಿನೆಂಟು ಮತಗಳು ಚಲಾವಣೆಗೊಂಡಿರ್ತವೆ. ತಟಸ್ಥವಾಗಿ ಒಂದು ಮತ ಚಲಾವಣೆಯಾಗಿರ್ತದೆ. ಇದು ಅಧ್ಯಕ್ಷ ಸ್ಥಾನಕ್ಕೆ ಸಂಬಂಧಪಟ್ಟಂತೆ ಆಗಿರುತ್ತೆ. ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ರಮಾಕಾಂತ್ ಭಟ್.
ಒಟ್ಟು ಮೂವತ್ತೊಂದು ಸದಸ್ಯ ಬಲದ ನಗರಸಭೆಯಲ್ಲಿ ಹತ್ತೊಂಬತ್ತು ಬಿಜೆಪಿ ಸದಸ್ಯರಲ್ಲಿ ಓರ್ವ ಸದಸ್ಯರು ಅನಾರೋಗ್ಯದ ಕಾರಣದಿಂದ ಗೈರಾಗಿದ್ದರು. ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಮತ ಸೇರಿ ಹತ್ತೊಂಬತ್ತು ಮತಗಳು ಶರ್ಮಿಳಾ ಹಾಗೂ ರಮಾಕಾಂತ ಭಟ್ ಪರವಾಗಿ ಚಲಾವಣೆಯಾಗಿದ್ದರಿಂದ ಅಧ್ಯಕ್ಷೆಯಾಗಿ ಶರ್ಮಿಳಾ ಮಾದನಗೇರಿ ಹಾಗೂ ಉಪಾಧ್ಯಕ್ಷರಾಗಿ ರಮಾಕಾಂತ ಭಟ್ ಆಯ್ಕೆಯಾಗಿದ್ದಾರೆ. ಕಾಂಗ್ರೆಸ್ನಿಂದ ಸ್ಪರ್ಧಿಸಿದ್ದ ವನಿತಾ ಶೆಟ್ಟಿ ಹಾಗೂ ದಯಾನಂದ ನಾಯಕ ಪರವಾಗಿ ಕಾಂಗ್ರೆಸ್ನ ಒಂಬತ್ತು ಸದಸ್ಯರು, ಇಬ್ಬರು ಪಕ್ಷೇತರ ಸದಸ್ಯರು ಹಾಗೂ ಓರ್ವ ಜೆಡಿಎಸ್ ಪಕ್ಷದ ಸದಸ್ಯರು ಮತ ಚಲಾಯಿಸಿದ್ದಾರೆ. ಹನ್ನೆರಡು ಮತಗಳನ್ನು ಪಡೆದ ಇಬ್ಬರು ಸೋಲು ಅನುಭವಿಸಬೇಕಾಯಿತು. ಚುನಾವಣಾ ಅಧಿಕಾರಿಯಾಗಿ ಸಹಾಯಕ ಆಯುಕ್ತೆ ಕೆವಿ ಕಾವ್ಯಾರಾಣಿ ಜವಾಬ್ದಾರಿ ನಿರ್ವಹಿಸಿದರು. Nudisiri news desk, Sirsi.